ಹಾಯ್ ಎಲ್ರಿಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಈ ಬುದ್ಧ ಗಿಫ್ಟ್ ಬಂದಿರೋ ಬುದ್ಧ ಇದು, ಇದನ್ನು.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಶನಿವಾರ, ಸಂಜೆ ಇವಾಗ 5 ಗಂಟೆ. ಈಗ ವಿಡಿಯೋ ಮಾಡ್ತಾಯಿದ್ದೀನಿ. ಅಂದರೆ ಬೆಳಗ್ಗೆಯಿಂದ ಏನೇನೆಲ್ಲ ಕೆಲಸಗಳು ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ಕೂಡ ವಿಡಿಯೋ ಮಾಡಿದ್ದೀನಿ, ಶೇರ್ ಮಾಡ್ತೀನಿ. ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡ್ತಿರೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇಲ್ಲಿ ನೋಡ್ಬೋದು, ಇವತ್ತು ಶನಿವಾರ ಮನೆ ದೇವ್ರ ವಾರ ಆಗಿರೋದ್ರಿಂದ ಈಗ ಎಲ್ಲ ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮಾಡಿ ಇವಾಗ ಕುತ್ಕೊಂಡಿದ್ದೀನಿ, ಹಾಲು ಕಾಯಕ್ಕಿಟ್ಟಿದ್ದೀನಿ. ಒಂಚೂರು ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ. ಬೆಳಗ್ಗೆಯಿಂದ ಸಾಕಾಯಿತು ನನಗೆ. ಪ್ರೀತು ಬೇರೆ ಮನೇಲಿಲ್ಲ ಇವತ್ತು. ಅವನು ದಾವಣಗೆರೆಗೆ ಮ್ಯಾಚ್ ಆಡೋಕ್ಕೆ ಅಂತ ಹೋಗಿದ್ದಾನೆ. ಫಸ್ಟ್ ಮ್ಯಾಚ್ ಗೆದ್ದಿದ್ದಾನಂತೆ, ಖುಷಿ ಆಯಿತು, ಫೋನ್ ಮಾಡಿದ್ದ. ಮಕ್ಕಳಿಲ್ಲ ಮನೇಲಿ ಅಂತಂದರೆ ಒಂಥರ ಏನೋ ಬೇಜಾರಾಗುತ್ತೆ. ಅಮೂಲ್ಯನೂ ಅವಳು ಬೆಳಗ್ಗೆ ಕಾಲೇಜ್ಗೆ ಹೊರ್ಟೋದ್ಲು, ನಮ್ಮ ಮನೆಯವರು ಕೆಲ್ಸಕ್ಕೆ ಹೊರ್ಟೋದ್ರು, ಇನ್ನು ಒಬ್ಬಳೇನೆ ನಾನು. ಬೆಳಗ್ಗೆಯಿಂದ ಪ್ರೀತು ಮನೇಲಿ ಇಲ್ದಿರೋದೇ ಒಂಥರ ನನಗೆ ಸಿಕ್ಕಾಪಟ್ಟೆ ಬೇಜಾರು ಅನಿಸುತ್ತೆ. ಯಾಕೆ ಅಂತಂದರೆ ಅವ್ನು ಮನೇಲಿದ್ದರೆ ಒಂದಷ್ಟು ಕಾಟ ಕೊಡ್ತಾ ಇರ್ತಾನೆ, ಅದು ಬೇಕು ಇದು ಬೇಕು, ಅದು ಮಾಡಮ್ಮ ಇದು ಮಾಡಮ್ಮ ಅಂತ. ಹಾಗಾಗಿ ಅವನಿಲ್ಲ, ಒಂದು ಸ್ವಲ್ಪ ಬೇಜಾರಾಗ್ತಿದೆ. ಇನ್ನು ನೆಕ್ಸ್ಟು ಮಂಗಳವಾರ ಬರ್ತಾನೆ ಅವನು, ದಾವಣಗೆರೆ ಮ್ಯಾಚ್ ಮುಗಿಸ್ಕೊಂಡು. ಅಲ್ಲಿ ತನಕ ನಾವು ಮೂರೇ ಜನ ಮನೇಲಿ. ಬೆಳಗ್ಗೆಯಿಂದ ಏನೇನೆಲ್ಲ ಮಾಡಿದೆ ಅಂತ ಅಂದ್ಬಿಟ್ಟು ವೀಡಿಯೋನ ಶೇರ್ ಮಾಡ್ತೀನಿ. ಪ್ಲೀಸ್ ವೀಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ. ಒಂದಷ್ಟು ಮ್ಯಾಟ್ ಎಲ್ಲನೂ ಕಟ್ ಮಾಡಿದ್ದೀನಿ, ಅದನ್ನು ಅಮೂಲ್ಯ ಬರಲಿ, ಅಮೂಲ್ಯ ಬಂದಮೇಲೆ ಒಂಚೂರು ಅವಳು ವೀಡಿಯೋ ಮಾಡಿದ್ರೆ ನಾನು ನೀಟಾಗಿ ಅದನ್ನೆಲ್ಲ ಸೆಟ್ ಮಾಡ್ತೀನಿ. ಮತ್ತು ಬುದ್ಧ ಗಿಫ್ಟ್ ಬಂದಿತ್ತು ನಮಗೆ ಇದರಲ್ಲಿ ಗೃಹ ಪ್ರವೇಶದಲ್ಲಿ. ಒಂದಷ್ಟು ಗಿಫ್ಟ್ ಐಟಮ್ಸ್ಗಳೆಲ್ಲನೂ ಚೂರು ಹಂಗೆ ಜೋಡಿಸ್ತೀನಿ, ಅದನ್ನು ಕೂಡ ವೀಡಿಯೋ ಮಾಡಿ ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬೆಳಗ್ಗೆಯಿಂದ ಏನೇನೆಲ್ಲ ಆಯಿತು ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಈಗ ಟೈಮ್ ಬಂದು ಈಗ ಒಂದು 6 ಗಂಟೆ ಆಗಿದೆ. ನಾನು ಎದ್ದ ತಕ್ಷಣ ಫುಲ್ ಮೇಯ್ನ್ ಡೋರಿಂದ ಕಾರ್ ಪಾರ್ಕಿಂಗು ಗೇಟ್ ಹತ್ರ ಎಲ್ಲ ಫುಲ್ಲು ಕ್ಲೀನ್ ಮಾಡಿ ರಂಗೋಲಿ ಹಾಕ್ತಾಯಿದ್ದೀನಿ. ಇವತ್ತು ಶನಿವಾರ ಆಗಿರೋದ್ರಿಂದ ಮನೆ ದೇವ್ರ ವಾರ ಅಲ್ವಾ, ಹಾಗಾಗಿ ಪೂರ್ತಿ ಎಲ್ಲನೂ ತೊಳೆದು ರಂಗೋಲಿ ಇಡ್ತಾಯಿದ್ದೀನಿ. ಮುಂದೆಗಡೆ ಹೊಸ್ಲಿಗೆ ಮತ್ತು ಹೊಸ್ಲ ಹತ್ರ ಈ ರೀತಿ ಸಿಂಪಲಾಗಿ ರಂಗೋಲಿನ ಹಾಕ್ಕೊಂಡಿದ್ದೀನಿ. ಅಂದರೆ ನಾವು ಮೇಯ್ನ್ ಡೋರ್ ಹತ್ರ ನಮಗೆ ಜಾಸ್ತಿ ಸ್ಪೇಸ್ ಇಲ್ಲ ದೊಡ್ಡದಾಗಿ ರಂಗೋಲಿ ಹಾಕೋದಕ್ಕೆ. 4.5 ಅಡಿ ಅಷ್ಟೇ ನಾವು ಮುಂದೆಗಡೆ ಜಾಗ ಬಿಟ್ಕೊಂಡಿರೋದು. ಜೊತೆಗೆ ನೆಲಕ್ಕೆ ಹಾಕಿರುವಂಥದ್ದು ಬ್ಲ್ಯಾಕ್ ಕಲರು ಮಾರ್ಬಲ್ ಅಂದರೆ ಗ್ರಾನೈಟ್ ಹಾಕಿದ್ದೀವಿ. ಹಂಗಾಗಿ ಅದ್ರ ಮೇಲೆ ರಂಗೋಲಿ ಇಟ್ಟರೆ ಫುಲ್ ಎಲ್ಲ ಬೆಳ್ಳಗಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಅಲ್ಲಿ ಸಿಂಪಲಾಗಿ ಚಿಕ್ಕದಾಗಿ ರಂಗೋಲಿ ಹಾಕ್ಕೊಳ್ತೀನಿ. ಹಾಗೆಯೇ ಇಲ್ಲಿ ತುಳಸಿ ಕಟ್ಟೆ ಹತ್ರ ಒಂದೆಳೆಯಲ್ಲಿ ಅಲ್ಲೂ ಕೂಡ ಸಿಂಪಲ್ಲಾಗಿಯೇ ಹಾಕ್ಕೊಂಡಿದ್ದೀನಿ. ತುಳಸಿ ಕಟ್ಟೆ ಹತ್ರನೂ ಅಷ್ಟೇ ರಂಗೋಲಿ ಹಾಕ್ಕೊಳ್ಳೋದಕ್ಕೆಲ್ಲ ಜಾಸ್ತಿ ಜಾಗ ಇಲ್ಲ, ಹಾಗಾಗಿ ನಾನು ಸಿಂಪಲಾಗಿ ಚಿಕ್ಕದಾಗಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು ನೀವು ಮೇಯ್ನ್ ಗೇಟ್ ಹತ್ರ ಈ ರೀತಿ ಎಳೆ ರಂಗೋಲಿನ ಹಾಕ್ಕೊಂಡಿದ್ದೀನಿ.
ರಂಗೋಲಿ ಹೆಂಗಿದೆ ಅಂತ ಕಮೆಂಟ್ ಮಾಡಿ. ಮತ್ತು ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ನಮ್ಮ ಮನೇಲಿ ನಮ್ಮ ಮನೆಗೆ ಅಟ್ರ್ಯಾಕ್ಟು ಈ ತುಳಸಿ ಕಟ್ಟೆ ಅಂತಲೇ ಹೇಳ್ಬೋದು. ಯಾರೇ ಬರಲಿ ತುಳಸಿ ಕಟ್ಟೆನ ತುಂಬಾ ಇಷ್ಟಪಡ್ತಾರೆ, ತುಂಬ ಚೆನ್ನಾಗಿ ಬಂದಿದೆ ಅಂತ ನಂಗೆ ಹೇಳ್ತಾರೆ. ಮಾಡಿಕೊಟ್ಟವರು ಗ್ರಾನೈಟ್ ಕೆಲಸ ಮಾಡಿದವರು ಅವರು ಅಷ್ಟೇ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನನಗಂತೂ ಭಾಳನೇ ಇಷ್ಟ ಆಯಿತು. ಏನೋ ಒಂದು ರೀತಿ ಕಳೆ ಅಂತಲೇ ಹೇಳ್ಬೋದು. ಹಾಗೆ ನನಗೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ಬಿಸಿನೀರು ಕುಡಿಯುವಂಥ ಒಂದು ಹವ್ಯಾಸ ಇದೆ. ಹಾಗಾಗಿ ಆವತ್ತೇನಾದರೂ ಬಿಸಿನೀರು ಕುಡಿಲಿಲ್ಲ ಅಂದರೆ ಏನೋ ನನಗೆ ಮಿಸ್ ಆಯಿತು ಅಂತ ನಂಗೆ ಅನಿಸುತ್ತೆ. ಹಾಗಾಗಿ ನಾನು ಡೈಲಿ ಈ ಚೊಂಬಲ್ಲಿ ಒಂದು ಚೊಂಬು ಬಿಸಿನೀರನ್ನ ಕುಡಿತೀನಿ, ಅಂದರೆ ಉಗುರು ಬೆಚ್ಚಗಿನ ನೀರನ್ನ ಡೈಲಿ ಕುಡಿತೀನಿ. ಕುಡ್ದಾದಮೇಲೆ ನನ್ನ ನೆಕ್ಸ್ಟ್ ಕೆಲಸಗಳನ್ನ ನಾನು ಶುರು ಮಾಡ್ತೀನಿ ಸ್ನೇಹಿತರೆ. ಹಾಗೆ ಇವತ್ತು ಖಾರ ಪೊಂಗಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಖಾರ ಪೊಂಗಲ್ ಅಂದರೆ ತುಂಬ ಚೆನ್ನಾಗಿ ದೇವಸ್ಥಾನದಲ್ಲಿ ಯಾವ ರೀತಿ ಇರುತ್ತೋ ಅದೇ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಒಂದು ಪಾವಷ್ಟು ಹೆಸರುಬೇಳೆನ ಕುಕ್ಕರ್ ಪ್ಯಾನಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಅಕ್ಕಿ ಮತ್ತು ಹೆಸರುಬೇಳೆ ಎರಡನ್ನೂ ತೊಳೆದು ಅದಕ್ಕೆ ಬೇರೆಲ್ಲ ಏನೇನು ಹಾಕ್ತೀನಿ ಅಂತಲೂ ತೋರಿಸ್ತಾ ಇದ್ದೀನಿ. ಈಗ ಒಂದು 4 ಹಸಿರು ಮೆಣಸಿನ್ಕಾಯಿ, ಒಂದು ಅರ್ಧ ಕಪ್ಪಷ್ಟು ಬಟಾಣಿ, ನೆನೆಸಿರೋಂಥ ಬಟಾಣಿ, 1 ಸ್ಪೂನಷ್ಟು ಮೆಣಸು, 2 ಸ್ಪೂನು ಜೀರಿಗೆ, ಸ್ವಲ್ಪ ಅರಿಶಿನ, ಹಾಗೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ನಾನು ಇದನ್ನು ಒಂದು 4 ವಿಷಲ್ನ ಕೂಗಿಸ್ಕೊಳ್ತೀನಿ. ಯಾಕೆಂತಂದರೆ ಇದು ನಾನು ಬುಲೆಟ್ ರೈಸ್ ಹಾಕ್ತಿರೋದ್ರಿಂದ 4 ವಿಷಲ್ ಆದರೂ ಆಗಲೇಬೇಕು. ಯಾಕೆಂತಂದರೆ ಪೊಂಗಲ್ಗೆ ಮೆತ್ತಗಾಗಬೇಕು ಅನ್ನ, ಅಗಳಗಳಂಗಿದ್ರೆ ಚೆನ್ನಾಗಿರೋದಿಲ್ಲ. ಈಗ ಆಗಿದೆ ಇದು. ಈಗ ನೋಡಿ ಮಿಕ್ಸ್ ಮಾಡ್ತಿದ್ದೀನಿ, ನೀಟಾಗಿ ಬೆಂದಿದೆ ಅನ್ನ ಎಲ್ಲ ಅಗಳಗಳಂಗಿಲ್ಲ, ಚೆನ್ನಾಗಿ ಮುದ್ದೆ ಥರನೇ ಆಗಿದೆ. ಈಗ ಅದಕ್ಕೆ ನಾನು ಸ್ವಲ್ಪ ಗೋಡಂಬಿನ ಫ್ರೈ ಮಾಡಿ ಹಾಕೊಳ್ಳೋಣ ಅಂತ ಒಂದೆರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಬಿಟ್ಟು ಒಂದು 10ರಿಂದ 12 ಗೋಡಂಬಿನ ಫ್ರೈ ಮಾಡ್ಕೊತೀನಿ. ಫ್ರೈ ಮಾಡಿಬಿಟ್ಟು ಅದಕ್ಕೆ ಹಾಕ್ತೀನಿ. ನೆಕ್ಸ್ಟ್ ಅದೇ ಪ್ಯಾನ್ಗೆ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕಿ ಒಗ್ಗರಣೆ ಹಾಕ್ತೀನಿ. ಒಗ್ಗರಣೆ ಹಾಕಿದ್ರೆ ಮುಗೀತು. ಏನು ಚೆನ್ನಾಗಿರುತ್ತೆ ಅಂತ ಅಂದರೆ ಅಷ್ಟೇ ಟೇಸ್ಟಾಗಿರುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಮತ್ತು ಅಮೂಲ್ಯನಿಗೆ ಬಾಕ್ಸು ಬೆಳಗ್ಗೆಗೆ ಮತ್ತು ಮಧ್ಯಾಹ್ನಕ್ಕೆ 2 ಟೈಮ್ಗೆ ನಾನು ಬಾಕ್ಸ್ ಕಟ್ಟಬೇಕು ಒಳಗೆ. ಹಂಗಾಗಿ ನಾನು ಫಟಾಫಟ ಅಂತ 6:30 6 ಗಂಟೆಲಿ ಎದ್ದೋಳು ನಾನು. ಪೂರ್ತಿ ಬಾಗಿಲೆಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕಿ ನೆಕ್ಸ್ಟು ತಿಂಡಿ ಮಾಡೋಕ್ಕೆ ನಿಂತ್ಕೊಂಡೆ. ಈಗ ಆಗಿದೆ ಇದು. ಈಗ ಆಗಿದ ತಕ್ಷಣ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ನೆಕ್ಸ್ಟು ಅವಳಿಗೆ ಬಾಕ್ಸ್ಗೂ ಕೂಡ ಹಾಕ್ತೀನಿ ಸ್ನೇಹಿತರೆ. ಅವಳು ಅಷ್ಟೇ ಪೊಂಗಲ್ಲು ಇಷ್ಟಪಡ್ತಾಳೆ, ಮನೇಲಿ ಎಲ್ರಿಗೂ ಇಷ್ಟ ಆಗುತ್ತೆ. ಹಾಗಾಗಿ ಪೊಂಗಲ್ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಮಾಡಿದ್ದೀನಿ. ಈಗ ಅವಳಿಗೆ ಬಾಕ್ಸಿಗೆ ಕಟ್ಟಿದ್ದಾಯಿತು. ನೆಕ್ಸ್ಟು ನಾನಿಲ್ಲಿ ಬಿಸಿನೀರು ಕುಡ್ದಾಗಿದ್ದು ಒಂದು 1 ಅವರ್ಗೆ ನಾನು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನ ಮಾಡ್ಕೊಂಡು ಕುಡಿತೀನಿ ಪ್ರತಿದಿನ. ತುಂಬ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು ಸ್ನೇಹಿತರೆ.
ಸ್ಕಿನ್ಗೆ ಮತ್ತು ತುಂಬಾ ಏರ್ ಫಾಲ್ ಆಗ್ತಿರೋಂಥವ್ರು ಈ ರೀತಿ ಡೈಲಿ ಖಾಲಿ ಹೊಟ್ಟೆನಲ್ಲಿ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ಮತ್ತು ಶುಗರ್ ಪೇಷಂಟ್ಸು ಕೂಡ ಕುಡಿದ್ರೆ ಒಳ್ಳೆಯದು. ಹಂಗಾಗಿ ನಾನು ಇದನ್ನು ಡೈಲಿ ಕುಡಿತೀನಿ. ಅಂದರೆ ಮಧ್ಯದಲ್ಲಿ ಮನೆ ಇದೆಲ್ಲ ಮಾಡಬೇಕಾದ್ರೆ ಸ್ವಲ್ಪ ಗ್ಯಾಪ್ ಆಗಿತ್ತು. ಈಗ ಮತ್ತೆ ಕಂಟಿನ್ಯೂಸ್ ಆಗಿ 1 ವೀಕಿಂದ ಮಾಡ್ತಾಯಿದ್ದೀನಿ. ಮತ್ತು ಏರ್ ಫಾಲ್ ಎಲ್ಲನೂ ಕಡಿಮೆ ಆಗಿದೆ. ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಾನು ಯಾವ ರೀತಿ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನ ಮಾಡ್ತೀನಿ ಅಂತ. ಈ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ ಸ್ನೇಹಿತರೆ, ಅದನ್ನೆಲ್ಲ ಕುಡಿಬಾರ್ದು, ತುಂಬ ದಿನ ಆಗಿ ಇರುತ್ತೆ, ಫ್ರಿಜ್ಜಲ್ಲಿ ಇಟ್ಟಿರ್ತಾರೆ. ಇದಾದರೆ ನಾವು ಫ್ರೆಶ್ಶಾಗಿ ಕುಡಿಬೋದು ಮನೇಲಿ ಮಾಡಿಕೊಂಡು.
ಈ ಬುದ್ಧ ಗಿಫ್ಟ್ ಬಂದಿರೋ ಬುದ್ಧ ಇದು. ಇದನ್ನು ಅಲ್ಲಿ ಮುಂದೆಗಡೆ ಎಂಟ್ರೆನ್ಸಲ್ಲಿ ಇಡೋಣ ಅಂತ ಮ್ಯಾಟ್ ಕಟ್ ಮಾಡಿಟ್ಟಿದ್ದೀನಿ. ಆ ಮ್ಯಾಟನ್ನು ಇವಾಗ ಹಾಕ್ತೀನಿ. ಅಮೂಲ್ಯನೂ ಇವಾಗ ಬಂದ್ಲು ಕಾಲೇಜಿಂದ. ಬರೆ, ವಿಡಿಯೋ ಮಾಡಿ ಬರೆ, ಬಾ. ಆ ಕಡೆದು ಒಂಚೂರು ಹಾಕ್ಬಿಡ್ತೀನಿ ಬಾ.
ತಗೋ. ಸಮಕ್ಕೆಲ್ಲ ಕಟ್ ಮಾಡಿಟ್ಟಿದ್ದೀನಿ, ಹಾಕಬೇಕು ಅಂದ್ಬಿಟ್ಟು ಹಾಕ್ ಮಾಡೋ ಒಂಚೂರು ಹಂಗೆ. ಎರಡು ಪೀಸ್ ಹಾಕಬೇಕು. ಇದಕ್ಕೆಲ್ಲ ಸಣ್ಣ ಸಣ್ಣದಾಗಿ ಬಾ. ಈ ಗ್ಯಾಪು ಹಿಂಗೆ ಸಣ್ಣ ಸಣ್ಣದಾಗಿ ಚಿಕ್ಕ ಚಿಕ್ಕದಾಗಿ ಹಿಂಗೆ ಪೀಸ್ ಮಾಡಿ ಹಾಕಿದ್ದೀನಿ. ಒಂಚೂರು ಗ್ಯಾಪ್ ಕಾಣಿಸುತ್ತೆ, ಅಂದರೆ ಇಲ್ಲಿ ಐಡಲ್ಲೆಲ್ಲ ಇಟ್ಟರೆ ಏನು ಕಾಣಿಸೋದಿಲ್ಲ, ಚೆನ್ನಾಗೇ ಕಾಣಿಸುತ್ತೆ. ಈಗ ನೋಡಿ ಬುದ್ಧ ಗಿಫ್ಟ್ ಬಂದಿರೋದು. ಈ ಸ್ಟ್ಯಾಂಡ್ ಇಟ್ಬಿಟ್ಟು ಇಡೋಣ ಅಂತ. ಅದು ಹೈಟ್ ಇರಬೇಕು, ಹೈಟ್ ಇದ್ರೇ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಸ್ಟ್ಯಾಂಡ್ ಬೇಡ ಅಂತ ಹೇಳ್ತಾರೆ, ಸ್ಟ್ಯಾಂಡ್ ಇಟ್ಟರೆ ಚೆನ್ನಾಗಿ ಕಾಣಿಸಲ್ವ? ನೀವೇ ಕಮೆಂಟ್ ಮಾಡಿ. ಇದ್ರ ಮುಂದೆ ಒಂದು ಬೌಲ್ ಇಡ್ತೀನಿ ಇಲ್ಲಿ ಒಂದು, ಅದನ್ನು ಕೂಡ ಗಿಫ್ಟ್ ಬಂದಿರೋದೇನೆ, ನನ್ನ ಫ್ರೆಂಡ್ ಕೊಟ್ಟಿರೋದು. ಆ ಬೌಲ್ನ ಇಲ್ಲಿ ಇಟ್ಬಿಟ್ಟು ಅದಕ್ಕೆ ಫ್ಲವರ್ ಹಾಕ್ತೀನಿ. ನೋಡಿ, ಹಿಂಗೆ ತೆಗಿ. ಚೆನ್ನಾಗಿ ಕಾಣ್ತಿಲ್ವಾ ಫ್ರೆಂಡ್ಸ್, ನೀವು ಹೇಳಿ. Green colour mat, grass mat ಅಂತ ಬರುತ್ತಲ್ಲ ಪ್ಲಾಸ್ಟಿಕ್ಕು, ಅದು ಸುಮಾರು ದಿವಸದಿಂದ ತಂದು ಹಾಕಬೇಕು ಅನ್ಕೋತಾ ಇದ್ದೆ, ಆಗಿರಲಿಲ್ಲ. ಈಗ ಇಟ್ಟಿದ್ದೀನಿ ನೋಡಿ. ಎಂಟ್ರೆನ್ಸ್ ಹೊರಗಡೆಯಿಂದ ನೋಡಿದ್ರೆ ಹಿಂಗೆ ಕಾಣಿಸುತ್ತೆ ಹಿಂಗೆ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ ಸ್ನೇಹಿತರೆ. ಇಷ್ಟ ಆದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.